எல்லாக்கிட்டையும் சுத்துறியா, நீ தேவடியான்னு சொல்கிறாங்க. என் மனசு அப்போ எப்படின்னா எப்படி புரியும்? நான் ஒரு புள்ளைய வச்சு நிற்கிறேன் தானே, என் மனசு என்னன்னு சொல்லுவாங்க? அட்லீஸ்ட் என்ன விடு, என் ஃபேமிலி விட்டு தள்ளு. ஏன் நான் உனக்கு உன் கண்ணுக்கு தெரியலையா அஞ்சலி? எவ்வளோதான் பண்ணாலும் நான் மட்டும்தான் உனக்கு கடைசி வரைக்கும் உன் துணையாக இருப்பேன்னு உனக்கு கொஞ்சமாச்சும் உனக்கு புரியலையா? உனக்கு என்ன, நான் யாருக்கிட்டையும் போகக்கூடாது, யாருக்கிட்டையும் எதுவும் பேசக்கூடாது. நீ அதுபடி இருந்தால் நான் மாட்டு போகிறேன் தானே. நானே உன்னை என்னை மீட் பண்ணு தான் தனியாக சொன்னேன். பர்சனலாக என்னை மீட் பண்ண அஞ்சலி, ஒரு அவகாசம் கூட கேட்டால் கூட அதுக்கும் மற்றவங்கள ஆன்சர் கேட்டு அஞ்சலி, என்னை வச்சுன்னு உன்னை வேலை பண்ணுறாங்க, என்னை வச்சுக்கின்னு உன்னை பிளாக்மெயில் பண்ணுறாங்க. நல்லா புரிஞ்சுக்க. அதுக்கு ரூட்டு போட்டு நீ தான் கொடுக்குற. நீனே தாரியாக கொடுத்தது அவருக்கு. ஃபர்ஸ்ட் போகிற இடத்துல எல்லாம் வீடியோ காமிச்சிக்கிற. 9 பிளாக் ಹೋಗ್ಬಿಟ್ಟು ಎಲ್ಲ ವಿಡಿಯೋ ತೋರಿಸಿದ್ಯಾ, ಮಗುವಿಂದ ಹಿಡಿದು ಎಲ್ಲ ತೋರಿಸಿದ್ಯಾ. ಇಲ್ಲಿ ಸೀನಾ ಏನು ತೋರಿಸಿದ್ಯೋ ಅದೇ 9 ಬ್ಲಾಕ್ ಸುರೇಶ್ ಹಾಸನ್ ತೋರಿಸಿದ್ಯಾ. ಇದರಲ್ಲಿ ನೀನು ಹಂಗೆಲ್ಲ ತೋರಿಸಿಯಲ್ವಾ, ನಿನ್ನ ಬಗ್ಗೆ ಅವ್ರೇನು ತಿಳ್ಕೊಳ್ತಾರೆ ಒಂಚೂರು ನಿನ್ ಥಾಟ್ ಇಲ್ವಾ? ಏನು ಮಾತಾಡೋದು ಗೊತ್ತವ್ರಲ್ಲ, ನನ್ನ ಫೋನಲ್ಲಿ ಇದೆ ರೆಕಾರ್ಡ್ ಎಲ್ಲ, ಅಷ್ಟು ವೀಡಿಯೋಸ್ ಇದೆ ನನ್ನ ಹತ್ರ, ನನಗೆಲ್ಲ ಕಳ್ಸ್ಕೊಡ್ತಾ ನೀನು ಅನ್ಕೊಂಡಿದ್ಯಾ ನನಗೆ ಯಾರು ಕಳ್ಸ್ಕೊಟ್ಟಿಲ್ಲ, ನೀನು ನಿಯತಿ ಇದ್ದಾರೆ ಅನ್ಕೊಂಡಿದ್ಯಾ, ಅದು ಸುಳ್ಳು. ನಿನ್ನೆ ಒಬ್ಬ ಯಾರೋ ಫೋನ್ ಮಾಡಿ ನಾನು ತಡ್ಡಿಂಗ್ ಮಾಡಿದ್ರು, ಅವ್ರು ಇವತ್ತು ವಾಟ್ಸಪ್ ಕಾಲ್ ಮಾಡಿದ್ರು ನನಗೆ. ವಾಟ್ಸಪ್ ಕಾಲ್ ಮಾಡಿದ್ದಾರೆ, ಎಲ್ಲಿದೆಯಾ ಫೋನ್ ಅಂದ್ಬಿಟ್ಟು. ನಾನು ಏನು ರೆಸ್ಪಾನ್ಸ್ ಮಾಡಿಲ್ಲ. ನೀನು ಒಳ್ಳೇದು ತಾನೇ ಹೇಳ್ತಾ ಇದ್ದೀನಿ ಅಂಜಲಿ, ನನ್ನ ಜೊತೆ ಬಾಳು, ಬಾಳ್ಕೆ ಮಾಡು ನೀನು ಹೇಳ್ತಾ ಇದ್ದೀನಿ. ನಿಮ್ಮದೇ ಇದ್ದು ಜೀವನ ಮಾಡೋಣ, ನಮ್ಮ ಜೀವನಕ್ಕೆ ಒಂದು ಅರ್ಥ ಇರಲಿ ತಾನೇ ಹೇಳ್ತಾ ಇದ್ದೀನಿ. ಏನಕ್ಕೆ ನೋಡೇ, ನೀನೊಂದು ತಪ್ಪು ಮಾಡಿದ್ಯಾ, ನಾನೊಂದು ತಪ್ಪು ಮಾಡಿದ್ದೀನಿ, ಬಿಟ್ಟುಬಿಡು. ಸಾವಿರ ಜನ ಸಾವಿರ ಹೇಳಿ ಇದಕ್ಕೆ ಸಮಾನ ನಿನಗೆ. ನಾನು ಕಣ್ಣಾರೆ ನಾನು ನಿನಗೆ ಏನೋ ಹೇಳಿದ್ರೆ ಮಾತ್ರ ಸತ್ಯ, ಕಿವಿಯಿಂದ ಹೇಳೋದು ನೋಡ್ರೆ. ನಾನು ವೀಡಿಯೋ ಏನು ಬೇಕಾದ್ರೆ ಹಾಕಿರ್ಲಿ ನಿನಗೆ, ನನ್ನ ಹೆಂಡ್ತಿ ಅಂದು ನಾನು ನೆನ್ಸ್ಕೊಳ್ತಾ ಇದ್ದೀನಿ. ನಿನ್ನ ಗಂಡ ನೀನು ಎಲ್ಲರ ಹತ್ರ ಹೇಳಿದ್ರೆ ಯಾವ ಪ್ರಾಬ್ಲಮ್ ಏನಾಗ್ತಿದ್ಯಾ? ಹೋಗ್ದಾಗಲ್ಲ ನಾನು ತಾಳಿ ಕಟ್ಟಿಲ್ಲ, ನನಗೆ ಗಂಡ ಅಲ್ಲ, ನನಗೆ ಗೊತ್ತಿಲ್ಲ ಯಾವನು ಇನ್ನೊಂದು ಹೇಳ್ದಾಗ. ಇವತ್ತು ನೀನು ಹಿಂಗೆ ಹೇಳ್ಬೋದು ಅಂಜಲಿ, ನಾನು ಏನಾರ ನಿನ್ನ ಕೈ ಬಿಟ್ಬಿಟ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡಿ. ನೀನು ನಿನಗೆ ನೆಮ್ಮದಿ ಸಂತೋಷ ಬರುತ್ತೆ. ಒಂದಲ್ಲ ಒಂದೇ ನೀನು ಕಷ್ಟ ಬಂದಾಗ ನಾನು ನಿಂತ್ಕೊಳಕ್ ಆಗತ್ತಮ್ಮ. ಇವಾಗ ನನಗೊಂದು ಫೋನ್ ಮಾಡು, ವಿಜಿ ನನಗೆ ಹಿಂಗೆ ಕಷ್ಟ ಇದೆ ಕಣ, ನನಗೆ ಹಾಕು ಅಮೌಂಟ್ ಹೇಳು, ನಾನು ಹಾಕ್ತೀನಿ. ಯಾರ ಹತ್ರ ಹೋಗ್ಬೇಡ, ಯಾರ ಹತ್ರ ನೀನು ಮಾತಾಡಬೇಡ, ಸೀದಾ ನಿಮ್ಮ ಅಮ್ಮನ ಮನೆಗೆ ಹೋಗ್ತೀಯಾ, ತಿನ್ಕೊಂಡು ಉಣ್ಕೊಂಡು ಆರಾಮ್ ಸುತ್ತಾಡ್ಕೊಂಡು ಆರಾಮ ಇರು. ಯಾಕೆ ನೀನು ನಾಲ್ಕು ಜನ ಹುಡುಗಿರಲ್ವ ನಿನಗೆ? ಫೋನೆಲ್ಲ ಬಿಸಾಕ್ಬಿಡು, ಎಲ್ಲ ಬಿಟ್ಬಿಟ್ಟು ಒಂದು ಹೊಸ ಸಿಮ್ ತಗೊಂಡು ನಾನು ಕಾಲ್ ಮಾಡು. ಅಷ್ಟೇ ತಾನೇ ನಾನು ಕೇಳ್ಕೊತೀನಿ. ಅವ್ರು ಹೇಳ್ತಾರೆ ಅಂದು ಅವ್ರ ಮಾತು ಕೇಳ್ತೀಯ, ಅವ್ರು ಹೇಳ್ತಾರೆ ಅವ್ರ ಮಾತು ಕೇಳ್ತೀವಿ. ಎಷ್ಟು ಜನ ಹತ್ರ ನಾನೇ ನಿನ್ನ ಕರ್ಕೊಂಡೋಗಿ ಮಲಗಿಸ್ತ ಥರ ಕೇಳ್ತಾರೆ ಅಂಜಲಿ. ಹೋಗಿದ್ದ ಕಡೆಲ್ಲ ಒಳ್ಳೇದಾಗದ್ ಹೇಳ್ದಾಗ ಅವ್ರ ಹತ್ರ ನೀನು ಒಳ್ಳೆಯವನಾಗ್ತೀಯ. ನೀನು ಒಳ್ಳೆಯವನಾಗ್ದಾಗ ನಾನು ಕೆಟ್ಟವನಾಗ್ತೀನಿ. ಅದು ನನಗೆ ಕೆಟ್ಟದಾಗುತ್ತಲ್ಲ, ನೀನೇ ಕೆಟ್ಟದ್ದು ಮಾಡ್ಕೊಳ್ತಾ ಇದ್ಯಾ. ಫಸ್ಟು ಅಂಜಮ್ಮ ಅಂತ ಹೇಳ್ತಾರೆ, ಆಮೇಲೆ ಏನೆಲೆ ಅಂಜಿನ ನೀನೇ ನಾನು ಕೇಳಿಸ್ಕೊಂಡೆ, ಏನೋ ಆಯ್ತು ಹಂಗೂ ಮಾತಾಡ್ತಾ ಇದೀಯ ಅಂಜಲಿ, ಮತ್ತೆ ಮತ್ತೆ ನೀನು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದೆ ಅಂಜಲಿ. ದಯವಿಟ್ಟು ಹೇಳ್ತೇನೆ ನೋಡು, ನಿನ್ಗೆ ಇಷ್ಟ ಇಲ್ವಾ ಬಂದು ಬರ್ಕೊಟ್ಬಿಡು, ನೀನು ಹೋಗ್ಬಿಡು. ನಾನೇನೇ ನನ್ನ ಇಷ್ಟಪಡ್ತಾನೆ ಅಂತಲ್ಲ, ಇಷ್ಟ ಇಲ್ವಾ ಮಗು ನಾನು ಬೇಡವಂತ ಹೇಳ್ತೀಯಾ, ಸೀದಾ ಬಂದು ಬರ್ಕೊಟ್ಬಿಟ್ಟು ಹೋಗ್ತಾ ಇರು. ನಿನ್ ತಂಟೆಗೆ ಬಂದು ಚಪ್ಪಲಿ ಹೊಡಿ ಅಂಜಲಿ.